ಹಾಕ್ ಆ ತಯಾರಿಗೆ ಹಾಕ್, ಆ ತಯಾರಿಗೆ ಹಾಕ್ ಹಾಕ್.
ಏನ್ ಹೇಳ್ಬೇಕಂತ ಗೊತ್ತಾಗ್ತಿಲ್ಲ. ನಮ್ಮ ಯೂಟ್ಯೂಬರ್ ಆದ ಪೃಥ್ವಿರಾಜ್ ಅವರು ಮತ್ತೊಮ್ಮೆ ಒಂದ್ ಕಡೆಗೆ ಬಂದ.
ಫೈನಲಿ ಒಂದು ಗಂಟಿಗೆ ಸಿಕ್ಕಿದೆ.
ಏನು ಸಿಕ್ಕಿದೆ ಗಾಯ್ಸ್?
ಎಂತ ಗಿಡ?
ಮುಜ್ಬಾ.
ಮುಜ್ಬಾ ಮೀನು ಸಿಕ್ಕಿದೆ ನೋಡಿ. ಆಯ್ತು, ಇಷ್ಟೊತ್ತರಿಗೆ ನಮ್ಗೆ ಮುಕ್ಕುಂಜೆಲ್ಲ ಸಿಕ್ಕಿದೆ. ಈಗ ಎಂತ ಸಿಕ್ಕುತ್ತೆ ಹೇಳಿ ಕಾಂಬ.
ಮೂರು ಕಣಿಕೆ ಇದೆ ಫ್ರೆಂಡ್ಸ್. ಇದು ಮಿಣುಕು ಮಿಣುಕು ಅಂತಿದೆ ಅಲ್ಕ.
ಎಲ್ಲಾರು ಫಸ್ಟ್ ಬಾಲಿಗೆ ಮೀನ್ ಸಿಕ್ತಂದ್ರೆ ಅಲ್ಲಿಂದ ಸೀದಾ ಅಲ್ಲಿವರೆಗೂ ಬೀಚ್ಕೊಂಡು ಹೋಗ್ತಿರ್ತೀವಿ ಒಂದೇ ಲೆಕ್ಕ. ಹಾಯ್ ಎಲ್ಲರಿಗೂ ನಮಸ್ಕಾರ, ಮತ್ತೆ ವಿಡಿಯೋ ಸ್ವಾಗತ. ಇವತ್ತೇ ಅಂತ ಅಂದ್ರೆ ಬೀಚ್ ಬಾಲಿ ಬೀಸಿಗೆ ಹೋದಿತ್ತು. ಅಂದ್ರೆ ಕ್ಯಾಶ್ ನೆಟ್ ಫಿಶಿಂಗ್ ಅಂತ ಇಂಗ್ಲೀಷಾಗ. ಆ ಬಾಲಿ ಇಲ್ಲೇ ಇತ್ತ. ನಿನ್ನೆ ಹೊಯ್ದೆ ಆಯ್ತಾ, ನಿನ್ನೆ 8 ಗಂಟೆ ಸಿಕ್ಕಿದ್ದಾರೆ. ಲಾಗ್ ಮಾಡೋಕೆ ಇಲ್ಲ, ನೈಟ್ ಹೋದ ಅದಕ್ಕೆ. ಅಂದ್ರೆ 7 ಗಂಟೆ 7:30 ಹಂಗೆ ಬರ್ತದೆ. ಈಗ ಬಾಲಿ ಇಲ್ಲೇ ಇತ್ತು ಕಾಣಿ, ಅಲ್ಲಿ ಕಸದ ರಾಶಿ ಬಿದ್ದಿತ್ತಪ್ಪ. ಅದು ನಮ್ಮ ಮಾಜಿನ ಬಲಿ. ಇದು ಇದು ನಮ್ಮ ಕ್ಯಾಶ್ ನೆಟ್ ತಗೊಂಡು ಹೋಪ. ಈಗ ಅಲ್ಲಿ ಬ್ಯಾಲಿಗೆ ಹೋಗಿ ಬಾಲಿ ಬೀಸುವ, ಎಂತ ಸಿಕ್ಕುತ್ತೆ ಅಂತ ಹೇಳಿ ಕಾಂಬ. ಈಗ ಈಗ ಫೈನಲಿ ಬಂತು. ಬಲಿ ಎಲ್ಲ ಲೈಟ್ ಮಾಡಿ ರೆಡಿ ಮಾಡ್ಕೊಂಡ್ ಬಂತು. ಬ್ಯಾಲ ಕಸ ರಾಶಿ ಇತ್ತು. ಅದು ಎಂತ ಬಲಿಗೆ ಸಿಕ್ಕತ್ತೆ ಇಲ್ಲ ಗೊತ್ತಿಲ್ಲ ಕಸ ಕಾಂಬ ಎಂತ ಅಂತ. ಮತ್ತೆ ಎಂತಂದ್ರೆ ಇಲ್ಲೊಂದು ಆ್ಯಪ್ ಇತ್ತು ಕಾಣಿ, ನೀರು ಇಳುದು ಎಷ್ಟೊತ್ತಿಗೆ ಬಾಬ್ದು ಎಷ್ಟೊತ್ತಿಗೆ ಅಂತ ಹೇಳಿ. ಆ ಆ್ಯಪ್ ಯಾವ್ದು ಅಂತ ತೋರಿಸ್ತೆ ಕಾಣಿ ಈಗ. ಯಾಕ ಈ ಆ್ಯಪ್ ಆಗಿ ಗೊತ್ತಾತ್ ಕಾಣಿ, ರೈಡ್ ಚಂದ ಇರುತ್ತೆ. ಅದು 11 ಗಂಟೆ ಹಾಗೆ. ಈಗ ಆ ಪಾಯಿಂಟ್ ಇತ್ತಲ್ಲ, ಪಾಯಿಂಟ್ ಹತ್ರ ಇತ್ತು. ಇನ್ನೂ ಇಷ್ಟಪ್ಪ ಇಳುಕಿತ್ತು. ಕರೆಕ್ಟ್ 8 ಗಂಟೆಗೆ ಈ ನೀರು ಸುಮಾರು ಹಿಂದೆ ಹೊತ್ತು. ನಾಳೆಗಾರೆ ನಾಳೆ ಬೆಳಿಗ್ಗೆ ಅಲ್ಲ, ಇವತ್ತು ನೈಟ್ ಒಂದು 12 ಗಂಟೆ ಹಂಗೆ ಜಾಸ್ತಿ ಆಗಿರುತ್ತೆ. ಕಾಂಬ ಈಗ ನಾವು ಬೀಸಿಕೋತು. ಬಲಿ ಇಲ್ಲೇ ರೆಡಿ ಇತ್ತು, ಕಾಂಬ ಇಂದ ಸಿಕ್ಕುತ್ತ. ಈಗ ನಮ್ಮ ಮಾರಿದಾರಲ್ಲ ಅಲ್ಲಿದ್ರು ಕಾಣಿ, ಇಲ್ಲಿ ಬಂದು ಬಾಲಿ ಬೀಸಿ ಅಂತ ಹೇಳ್ತಿದ್ರು. ಅದಕ್ಕೆ ವಾದಿತ್ತ ಅವರು ನರೇಂದ್ರ ಕೈ ಕಂಡ್ರಲ್ಲ, ಅವರು ಹೋದಾರ.
ಅತ್ತಗಿಂದ ಅತ್ತಗಿಂದ ಒಬ್ಬ ಇತ್ತಾಗೆ.
ಎಲ್ಲಾರು ಫಸ್ಟ್ ಬಾಲಿಗೆ ಮೀನ್ ಸಿಕ್ತಂದ್ರೆ ಅಲ್ಲಿಂದ ಸೀದಾ ಅಲ್ಲಿವರೆಗೂ ಬೀಚ್ಕೊಂಡು ಹೋಗ್ತಿರ್ತೀವಿ ಒಂದೇ ಲೆಕ್ಕ. ಕಾಂಬ ಸಿಕ್ಕುತ್ತೆ ಇಲ್ಲ ಅಂತ.
ಬಲೆ ಹೆಂಗೆ ರೆಡಿ ಮಾಡ್ಕೊಂಡು ಕಾಣಿ. ಈ ಥರ ಇಟ್ಕೊಂತ ನಾವು ಹಾಕಿಲ್ಲ ನಿಮ್ಗೆ ತೋರಿಸ್ಕಲ್ಲ. ಇದಾಗ ಒಂದು ಸ್ವಲ್ಪ ಒಂದು ಇಷ್ಟು ತನಕ ತಗೊಂಬ, ಕಾಲ್ ಭಾಗ ತಗೊಂಬ ಇಷ್ಟು ಹೊರಗೆ. ಅದನ್ನ ತೆಗೆದು ಇಲ್ಲ ಹಾಕಂಬ ಇಲ್ಲಿ ತೋರಿಸಿ. ಆಮೇಲೆ ಇಷ್ಟು ಇದು ಬಲಗೆ, ಈ ಬಲಗೈಗೆ ಜಾಸ್ತಿ ತಗೊಳ್ಳಿ. ಒಬ್ಬೊಬ್ರಿಗೆ ಒಂದೊಂದ್ ಥರ. ನಮ್ಗೆ ಈ ಥರ ಇದು ಜಾಸ್ತಿ ಕಾಣಿ, ಇದು ಸ್ವಲ್ಪ ಕಡಿಮೆ. ಕಾಮ ಈಗ. ಅದೇ ಎಳೆಯ, ಮತ್ತೆ ಇನ್ನೊಂದು ಇಲ್ಲಿ ಬೀಸ್ಲಕ್ ಎಳೆಯ ಮೀನಿತ್ತು ಎಳೆಯ. ಮತ್ತೆ ಮೀನು ಸಿಕ್ಕಿದೆ ಗಾಯ್ಸ್. ಎಂತ ಗಿಡ?
ಮುಜ್ಬಾ.
ಮುಜ್ಬ ಮೀನು ಸಿಕ್ಕಿದೆ ನೋಡಿ.
ನೀ ಬೀಸ್ಕೊಂಡ್ ಆಪ ಅತ್ಲ ನೀನು 10 ಮುಜು ಸಿಗುತ್ತೆ.
ನಾನು ತೋರ್ಸು
ನೋಡಿ, ಒಂದು ಮುಜ್ಬ ಎಷ್ಟು ಜನ ಬಂದಿದ್ದಾರೆ, ಎಷ್ಟು ಜನ ಸೇರಿದ್ದಾರೆ.
ಅದ್ರೊಳಗೆ.
ಮೀನು ಹೊಡೆದ್ರಂದ.
ಅದು ಇದಿತ್ತಲ್ಲ ಹಾಳಿ ಬಲಿ ಅಂತ ಇದ್ದಾರೆ ನಮ್ದು ಪ್ರತ್ಯ ಆ ಬ್ಯಾಲಿ ಕೊಟ್ಟು ಮನೆಗೆ
ನಾವು ಮಾಡಿತ್ತಾರ ಒಂದ.
ಎಂತ ಇದ್ದದ?
ಬೆಂಗಳೂರು ಓನರ್ ಅಂದ್ರೆ.
ನನ್ನ ಮಗ ಎಂತ ವಿಡಿಯೋ ಮಾಡ್ತಿದ್ದಾನೆ. ಮುಖ ಮುಗಿಲ್ಲ ಸರಿ.
ಗಾಯ್ಸ್, ಮುಂಜ.
ಇವನು ಸಾಮಾನ್ಯ ಬೀಸುಬಲೆ ಆಟಗಾರನಲ್ಲ. ಹಲವಾರು ಬಲಿ ಬೀಸಿ ಕೆಂಬೇರಿ ಕೊಂಬೇರಿಯನ್ನು ಹಿಡಿದು ಬಂದ ಯುವಕ. ಏ ಮುರುಡೆ ಮುರುಡೆ ಸಿಕ್ತಲ್ಲ ಈಗ. ಈಗ ಕುರುಡೆ ಕುರುಡೆ ಮೀನು ಸಿಕ್ಕಿದೆ, ಕುರುಡೆ ಮೀನು.
ಮಳೆ ಬಂತ. ಅದೇ ನೆಕ್ಸ್ಟ್ ವಿಡಿಯೋದಾಗ ಬಲ್ಯೋಳ ಬಿಳೆ.
ಕಂಡ್ಕಿ ಕಂಡ್ಕಿ.
ಅರೆ ಬಾಯ್.
ಫೈನಲಿ ಒಂದು ಗಂಟಿಗೆ ಸಿಕ್ಕಿದೆ. ಒಂದೇ ಸಿಕ್ಕಿದೆ ಇವತ್ತು. ನಿನ್ನೆ ಒಂದು ಎಂಟು ಸಿಕ್ಕಿತ.
ಎಂಟ?
ಹೌದು, ನಿನ್ನೆ 8 ಗಂಟೆಗೆ ಸಿಕ್ಕಿತ.
ಹಲೋ, ಇಲ್ಲ ಮಡಗಲ್ಲ ಹೇಳ.
ಐದು
ಈಗ ಬಂತ ಈಗ ನೀರು ಹುಡುಗ.
ಇತ್ತು.
ಹುಡುಗ ಹಾ ಬಂದೆ.
ಅದೇ ಬಾಲಿ ಎಳ್ಕೊತ್ತೆ ಎಳ್ಕೊತಾರೆ.
ಅದೇ ಲಾಂಬರಿಗೆ.
ನೀರು ಮತ್ತೆ ಇಳಿದು ಬಾಟ.
ಮತ್ತೆ ಮುಕ್ಕುಂಜನೆ ಮತ್ತೆ. ಮತ್ತೆ ಹಬ್ಬ ಆಯ್ತು. ಇಷ್ಟೊತ್ತರಿಗೆ ನಮಗೆ ಮುಕ್ಕುಂಜೆಲ್ಲ ಸಿಕ್ಕಿದೆ. ಈಗ ಎಂತ ಸಿಕ್ಕತ್ತೆ ಹೇಳ್ಕಂಬ. ಗಂಟಿಗೆ ಸಿಕ್ಕಿದ್ದು ಒಂದೇ.
ಬೀಜ.
ದಡ್ಡದೊಂದು ಗೆಂಟ.
ಗೆಂಟು ಕಾಣಿ, ಗೆಂಟು.
ಕಸದ ಗೆಂಟ.
ಕಸದ ಗೆಂಟು ನೋಡಿ ಗೈಸ್.
ಮ್ಯಾಲ್ ಬಿದ್ಕೊಂಡಿಲ್ಲ ಸಮ, ಕೆಳ ಬಿದ್ರು ಪೂರ ಇದೆಲ್ಲ.
ಹೌದಾ? ಮ್ಯಾಲ್ ಬಿದ್ದಿದ್ದೆ ಸಿಕ್ತ.
ಪೂರ ಬಲ್ಲಿ ಯಾರು ಬಿದ್ದಿರಿ ಅಂತ ಹೇಳಿ.
ಆಚೆ ಬನ್ನಿಯಪ್ಪ.
ಆಚೆ ಅಪ್ಪ.
ಹಾಗೆ.
ಯಾರ ಮೀನದು? ಹಾ.
ಕಣ್ಕಿತ್ತ ತೋರಿಸಿ, ಇದು ಹಿಡಿತ ತೋರಿಸಿ. ಗಾಯ್ಸ್ ನೋಡಿ, ಒಂದು ಕಣಿಕೆ ಸಿಕ್ಕಿದೆ. ಬರೀ ಒಂದೊಂದೇ ಸಿಕ್ಕುದಾಯ್ತಲ್ಲ ಮಾರ್ರೆ. ಇದು ಲಾಸ್ಟ್ ಬಾರಿ ಕಸ ಕಸ ತಪ್ಪದೆ ಹೇಳಿರಿ ನಮ್ಮ ಹುಡುಗರೆಲ್ಲ ಕಸ ಮಾತಿತ್ಕೊಂಡಿದ್ದಾರೆ.
ಒರಿಜೆ ಅಂತ ಕಾಲಡಿಗಳು ಈ ರಾಶಿ ಕಸ ಇಲ್ಲ.
ಅದಕ್ಕೋಸ್ಕರ ಬಿಟ್ಟು
ಒಟ್ಟು ಕಸ ಜಾಮ್ ಮಾಡಕ್ ನಾವ್ ನಂಗ್ ತಪ್ಸು ಗಿಡ.
ಕಸಕ್ಕೆ ಬಿಸ್ತ.
ಕಸಗೆ ಸ್ನೇಹಿತ ತಪ್ಸು ಒಬ್ನೆ ದುಡ್ಡು. ಶ್ಯಾಮಣ ಅಜ್ಜ. ಆಚೆ ಚೇಡು ಓದಿದ್ದಿ ನೋಡ್ಗ. ಕಸ ಕಣ್ಗಡ ಕಾಲಡಿಗೆ ಈ ಕಸ ಜಾಮತ್ತ.
ಯಾಕೆ ಬಂದು ಕಸ ಹಾಕ್ತಾರೆ ಹಾಕಿ ಬಂದಿದ್ರೆ?
ಅವ ಅಟ್ಟಿ ಹರ್ಗಿಟ್ಟು ಹೇಳಿದ, ಹರ್ಗಿಟ್ಟು ಹೇಳಿದ್ನಲ್ಲ.
ಏನ?
ಹೆರ್ತಾಗ ಹೇಳಿದ್ನಲ್ಲ ಕರಿ ಕಸ ಎಲ್ಲ ನೋಡ್ತಗ.
ನಂಗೆ ಬೈಲಿ.
ಅದು ಮಣ್ಣೆಲ್ಲ ಬರಿ ಕಾಸೆಲ್ಲ ಬರಿಕ ಬಂದಾಗ.
ಏ, ನಡ್ಡದೇನೆ ನಡ್ಡದೇನೆ.
ಮಂಡಿ ಸಾರಿ ಹೋಗಿರ.
ಆಯ್ತು, ಪಪ್ಪನ್ ಬೈತಿದ್ರಿ ಈಗ.
ಹಾ, ಸೊಂಕಿ ಮಾಡಿದ್ಯಾ? ಮೆಡ್ದ್ಯಾ? ಕಾಲ ಮುಳ್ಳಿತ್ತ ನಾನು ಹೆಡ್ಸಿರ್ತೀಯ ಮೇಡಮ್.
ಇಲ್ಲ.
ಇಲ್ಲ.
ಗಾಯ್ಸ್ ನೋಡಿ, ಒಂದು ಗಂಟಿಗೆ ಸಿಕ್ಕಿದ್ ಕಾಣಿ.
ಅಷ್ಟೇ ಅರ್ಗಡ್ಲಿ ಹೋಗಿ ಬಿಸ್ಕೊಂಡ್ ಬಂದು.
ನರ್ಕಿ ಬಿಸಿದಿಲ್ಲ. ಈ ಬಲೆ ಮ್ಯಾಲ ಬಲ ಸಿಕ್ಕಿದ್ ಮರ ಗಂಟಿಗೆ.
ಕಾಣಲ್ಲ ನಿನ್ನೆ ಕಾಣ. ಏ ಹಿಡ್ಕಡಿಗೆ.
ಎಲ್ಲ.
ಹಾ.
ಎರಡು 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 ಫ್ರೆಂಡ್ಸ್ ಎರಡು.
ಅದೇನಾ?
ಅಲ್ದ ಅದಲ್ದ ಅದಲ್ಲ ಅಡಿಮೆ.
ಮ್ಯಾಲೊಂದು ಇತ್ತ ಮಾರ.
ಹೌದು.
ಹೊಡಿ ಮನೆ ಹೊಡಿ ಮನೆ ಹೋಗ.
ಹೌದು ಹೌದು ಗೆಳೆಯ.
ಕಸ ಮತ್ತೆ ಬಲ ಬೀಳ್ತದೆ ಉರ್ಸ್ಕೊಂತೀಗ.
ವಯಸ್.
ಬಂತಲ್ಲ ಈ ಕಡೆ
ಮಾಡಿದ್ರ
ಈಗ ತಗೋ.
ಕತ್ತಲಾಗ್ತಾ ನಮ್ಗೆ ಇಲ್ಲಿ ಫಿಶಿಂಗ್ ಆಗ್ತಾ ಇದೆ ಗೆಳೆಯರಿ.
ಕೆಳ ತೋರ್ಸ.
ಕಡೆ ಸರಿ ಹಿಡ್ಕೊಂಬ ನಾನು ಕಣ್ಗೆ ಎಲ್ಲ ಮೂರ.
ಹೌದಾ? ವಿಡಿಯೋ ಮಾಡು, ವಿಡಿಯೋ ಮಾಡ. ಕೂಡ ತೋರ್ಲಿಲ್ಲ ಕುಡಿದು ಎಲ್ಲ ಹೋಗ್ಕೊಂಡಿತ್ತು ಮಾರ್ರೆ.
ಮೂರು ಕಣ್.
ಸರಿ ಹಿಡ್ಕೊಂಬಲ್ಲ ಕಣ ಕಣ್ಗೆ ಅಲ್ಲ ಓದೋದು ಸಾಕು.
ಅದು ಜೀವ ಇತ್ತಲ್ಲ.
ಮಂಡಿ ಒತ್ತಲ್ಲ ಅದ್ರದ್ದು ಕೋದಕಲ್ಲ ಮೆಟ್ಟಿ ಕೋದಕಲ್ಲ.
ಅಲ್ಕ ಇಲ್ಲ.
ಇನ್ನು ಹೋಗಿ.
ಮೂರು ಕಣ್ಕೆ ಇದೆ ಫ್ರೆಂಡ್ಸ್. ಇದು ಮಿಣುಕು ಮಿಣುಕು ಅಂತಿದೆ ಅಲ್ಕ.
ಎಂತ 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 ಅಂತ ಗಂಟಿಗೆ ಎಂತ ಅಂತ ಕುಡಿ ಕುಡ್ದ. ಎಂತ ಅಂತ ಗಂಟಿಗೆ ಎಂತ ಅಂತ ಎಂತ ಅಂತ ಅಂತ.
ಮಿಣ್ಕು ಮಿಣ್ಕು ಅಂತತ್ತಮ್ಮ ಗಾಯ್ಸ್, ಅವ್ನು ಹೇಳೋದು ನೋಡಿ ಅದು ಮಿಣ್ಕು ಮಿಣ್ಕು ಅಂತತ್ತ.
ಏನು?
ನಾವು ಆಗ ಅಲ್ಲಿ ಬೀಚ್ ಮಾಡಿ ತಗೋಯ್ಕಿ ದಾವಳಿಗೆ. ಏಯ್,
ಮೆಣಕು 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 ಮೇಘ ಅಂದ್ರೆ ಇವನೇ ನೋಡಿ ಫ್ರೆಂಡ್ಸ್. ರೆಡಿ ಆರು.
ಏನ್ ಹೇಳ್ಬೇಕಂತ ಗೊತ್ತಾಗ್ತಿಲ್ಲ. ನಮ್ಮ ಯೂಟ್ಯೂಬರ್ ಆದ ಪೃಥ್ವಿರಾಜ್ ಅವರು ಮತ್ತೊಮ್ಮೆ ಒಂದ್ ಕಣ್ಗೆ ಬಂದ ಒಂದಿತ್ತಲ್ಲ.
ಜಾಮ್ ಆಯ್ತು
ಎಲ್ಲ ಒಂದೊಂದ್ ಇತ್ತಲ್ಲ, ಒಂದ್ ಕಣ್ಕಿತ್ತಂದ್ ಮಾಡ.
ಮೊನ್ನೆ ತೊಗೊಂಡೈತಾ? ಮುಕುಂಜಲ್ಲ ಎಂತ ಒಂದು ಇರುತ್ತ ಹೊಕ್ಕೊಂಡಿರುತ್ತ.
ಇಣಕಿ ಬಿಣಕಿ ಕಣ್ಕಿತ್ತಲ್ಲ.
ಇವತ್ತು ಎಷ್ಟೋ ಮೀನು ಸಿಕ್ಕಿತ್ತು ಹೇಳಿ ಕಾಣಿ, ತೋರಿಸ್ತೆ ಕಾಣಿ ನಿಮ್ಗೀಗ ತೋರ್ಸ. ಒಂದು ಇದು ಮುಜ್ಬ ಒಂದಲ್ಲ ಮೂರು ಸಿಕ್ಕೈತೆ. ಫಸ್ಟ್ ಬಾಲಿಗೆ ಒಂದು ಸಿಕ್ಕೈತೆ, ಆಮೇಲೆ ಎರಡು ಸಿಕ್ಕೈತೆ. ಸ್ವಲ್ಪ ದಡ್ಕಿತ್ತು ಕಾಣಿ, ಮತ್ತೆ ಕಂಡ್ಗೆ ಇತ್ತು ಕೆಳಗೆ ಹಾಕಿ ತೋರಿಸ್ತೆ ಕಾಣಿ. ಇಲ್ಲ ಈಗ ಗೈಸ್ ನೋಡಿ, ಒಂದು 2 3 4 5.
ಒಂಜಿ ಕಣ್ಕಿ ಉಂಟು.
ಫೋಟೋ ತೆಗಿ ಹತ್ರ ರೆಡಿಯಾ ಮಾರ ಹಾಂ ಅದೇ ತೆಗಿ, ಅದನ್ನು ತೆಗಿ.
ಎಷ್ಟೇ ಗಂಟಿಗೆಯಾ? ಅದ್ ಬಚ್ಚಿ ಬಂದ್ರ ಮತ್ತೆ.
ಹಾಂ ಈಗ ಇಲ್ಲ ವಿಡಿಯೋ ಮಾಡಿ ಇಲ್ಲ ತೋರಿಸಿ. ಈಗ ನಮ್ಗೆ ಇವತ್ತು ಸಿಕ್ಕಿದ್ದು ಇಷ್ಟೇ ಮೀನು. ನಿನ್ನೆ ಒಂದು 8 ಗಂಟೆಗೆ ಸಿಕ್ಕಿತ್ತು. ಮತ್ತೆ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೊಂದು ವಿಡಿಯೋ ಸಿಗ್ತೀನಿ. ಟಾಟಾ, ಬಾಯ್.
ಬಾಯ್ ಬಾಯ್.